ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಅಭ್ಯಾಸದಲ್ಲಿ ಪ್ರಶ್ನೆ ನಂಬರ್ ಆರು. ಪ್ರಶ್ನೆ ಹೀಗಿದೆ ನೋಡಿ, ಗುಣಿಸಿ ಮತ್ತು ಭಿನ್ನರಾಶಿಯಾಗಿ ವ್ಯಕ್ತಪಡಿಸಿ. ಹಾಗಾದ್ರೆ ಈ ಕೊಟ್ಟಂತ ಸಂಖ್ಯೆಗಳನ್ನ ಗುಣಾಕಾರ ಮಾಡಬೇಕಾಗಿದೆ. ಗುಣಾಕಾರ ಮಾಡಿ ಬಂದಂತ ಉತ್ತರವನ್ನ ಮಿಶ್ರ ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ದಿವಸ ನಾವು ಎ, ಬಿ ಮತ್ತು ಸಿ ಲೆಕ್ಕಗಳನ್ನ ಮಾಡೋಣ. ನೋಡಿ, ಇಲ್ಲೇನಿದೆ, ಮೂರು ಗುಣಿಸು ಐದು ಪೂರ್ಣಾಂಕ ಒಂದ್ ಐದು ಅಂಶ. ಹೌದಾ? ಇದೊಂದು ಪೂರ್ಣ ಸಂಖ್ಯೆ ಇದೆ, ಇದು ಮಿಶ್ರ ಭಿನ್ನರಾಶಿಯಾಗಿದೆ. ಒಂದು ಪೂರ್ಣ ಸಂಖ್ಯೆ ಇದ್ದಾಗ ಮಿಶ್ರ ಭಿನ್ನರಾಶಿಯನ್ನ ಡೈರೆಕ್ಟ್ ಆಗಿ ಗುಣಾಕಾರ ಮಾಡಕ್ ಬರೋಲ್ಲ. ಹಾಗಾಗಿ ಮೊದಲನೇದಾಗಿ ಪೂರ್ಣ ಸಂಖ್ಯೆ ಮೂರನ್ನ ಬರ್ಕೋಬೇಕು. ಈ ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಬೇಕಾಗಿದೆ. ಹಾಗಾದ್ರೆ ಛೇದದಲ್ಲಿರುವಂತ ಸಂಖ್ಯೆಯನ್ನ ಹೀಗೆ ಬರ್ಕೋಬೇಕು. ಇದನ್ನ ವಿಷಮ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡೋದಂದ್ರೆ ಈ ಸಂಖ್ಯೆ ಈ ಸಂಖ್ಯೆಯನ್ನ ಗುಣಾಕಾರ ಮಾಡಬೇಕು. ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಈ ಒಂದನ್ನ ಕೂಡಿಸ್ಬೇಕಾಗಿದೆ. ಹಾಗಾಗಿ ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಒಂದು ಕೂಡಿಸಿದಾಗ ಇಪ್ಪತ್ತಾರು ಬರ್ತಾ ಇದೆ. ಈಗ ಅಂಶದಲ್ಲಿರುವಂತಹ ಸಂಖ್ಯೆಗಳನ್ನ ಗುಣಿಸಬೇಕಾಗಿದೆ. ಇಪ್ಪತ್ತಾರು ಗುಣಾಕಾರ ಮೂರು, ಮೂರಾರ್ಲೆ ಎಷ್ಟು ಬರ್ತಾ ಇದೆ? ಹದಿನೆಂಟು, ಕೈಲ ಒಂದು, ಮೂರಾಗ್ಲೆ ಆರು, ಆರಕ್ಕೆ ಒಂದು ಕೂಡಿಸಿದಾಗ ಏಳು. ಛೇದದಲ್ಲಿರುವಂತಹ ಸಂಖ್ಯೆ ಐದನ್ನ ಹಾಗೆ ಬರ್ಕೋಬೇಕು. ಈಗ ಇದರ ಉತ್ತರ ಬಂತು ಎಪ್ಪತ್ತೆಂಟು ಐದಾಂಶ ಅಂತೇಳಿ. ಹಾಗಾದ್ರೆ ಈ ಉತ್ತರ ಯಾವ್ದ್ರಲ್ಲಿದೆ? ಈಗ ವಿಷಮ ಭಿನ್ನರಾಶಿಯಲ್ಲಿದೆ. ಇದನ್ನ ಯಾವ್ದ್ರಲ್ಲಿ ಬರ್ಕೋಬೇಕಾಗಿದೆ? ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಬೇಕಾಗಿದೆ. ಮಿಶ್ರ ಭಿನ್ನರಾಶಿಯಾಗಿ ಇದು ಉತ್ತರ ಬರೀಬೇಕಂದ್ರೆ ಎಪ್ಪತ್ತೆಂಟನ್ನ ಐದರಲ್ಲೇ ಭಾಗಿಸ್ಬೇಕಾಗಿದೆ. ಹಾಗಾಗಿ ಭಾಗಿಸಿದಾಗ ನೋಡಿ, ಐದು ಒಂದ್ಲೆ, ಹೌದಾ, ಇಲ್ಲಿ ಏಳಿದೆ, ಐದು ಒಂದ್ಲೆ ಐದು, ಏಳರಲ್ಲಿ ಐದನ್ನ ಕಳೆದಾಗ ಎರಡು ಉಳಿತು. ಹಾಗಾಗಿ ಎರಡು ಉಳಿದಾಗ ಇಪ್ಪತ್ತೆಂಟಾಯ್ತು. ಐದರ ಮಗ್ಗಿಯಲ್ಲಿ ಇಪ್ಪತ್ತೆಂಟು ಇದೆಯಾ? ಇಲ್ಲ. ಹಾಗಾದ್ರೆ ಅದಕ್ಕಿಂತ ಕಡಿಮೆ ಸಂಖ್ಯೆ ಇಪ್ಪತ್ತೈದು ಇದೆ. ಐದ ಐದಲೇ ಎಷ್ಟಾಗ್ತಾ ಇದೆ? ಇಪ್ಪತ್ತೈದು. ಆ ಎಷ್ಟು ಉಳಿತು? ಮೂರು ಉಳಿತಾ ಇದೆ. ಹಾಗಾಗಿ ಇದ್ರ ಉತ್ತರ ಏನು ಬಂತು? ಹದಿನೈದು ಪೂರ್ಣಾಂಕ್ ಮೂರ್ ಐದಾಂಶ ಅಂತೇಳಿ ಇದ್ರ ಉತ್ತರ ಬರ್ತಾ ಇದೆ. ಅದೇ ರೀತಿಯಲ್ಲಿ ಬಿ ಲೆಕ್ಕವನ್ನ ಮಾಡೋಣ.
ಐದು ಗುಣಾಕಾರ, ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿರುವಂತಹ ಸಂಖ್ಯೆಯನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಇದನ್ನ ಇದನ್ನ ಗುಣಾಕಾರ ಮಾಡಬೇಕು. ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಮೂರು ಕೂಡಿಸಿದಾಗ ಇಪ್ಪತ್ತ ಏಳು ಅಂತೇಳಿ ಬರ್ತಾ ಇದೆ. ಈಗ ಛೇದದಲ್ಲಿರುವ ಸಂಖ್ಯೆಯನ್ನು ಹಾಗೆ ಬರ್ಕೋಬೇಕು. ಈಗ ಇದು ಅಂಶದಲ್ಲಿದೆ, ಇದು ಅಂಶದಲ್ಲಿದೆ. ಹಾಗಾಗಿ ಇಪ್ಪತ್ತೇಳು ಗುಣಾಕಾರ ಐದು, ಹಾಗಾದ್ರೆ ಇಪ್ಪತ್ತೇಳು ಐದ್ಲೆ ಎಷ್ಟಾಗ್ತಾ ಇದೆ? ಒಂದೂರ ಮೂವತ್ತ ಐದು. ಒಂದೂರ ಮೂವತ್ತೈದು ನಾಲ್ಕು ಅಂಶ ಬಂತು. ಇದು ವಿಷಮ ಭಿನ್ನರಾಶಿಯಲ್ಲಿದೆ. ಮತ್ತೊಳ್ಳೆ ಇದನ್ನ ಏನ್ ಮಾಡ್ಕೋಬೇಕಾಗಿದೆ? ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಬೇಕಾಗಿದೆ. ಈ ಒಂದೂರ ಮೂವತ್ತೈದನ್ನ ನಾಲ್ಕರಲ್ಲೇ ಭಾಗಿಸ್ಬೇಕು. ನಾಲ್ಕರ ಮಗ್ಗಿಯಲ್ಲಿ ಹದಿಮೂರು ಇದೆಯಾ? ಇಲ್ಲ. ಹಾಗಾಗಿ ಅದಕ್ಕಿಂತ ಚಿಕ್ಕ ಸಂಖ್ಯೆ ಹನ್ನೆರಡು. ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಉಳಿತು, ಹದಿನೈದು ಆತು. ಹಾಗಾಗಿ ನಾಲ್ಕರ ಮಗ್ಗಿಯಲ್ಲಿ ಹದಿನೈದು ಇದೆಯಾ? ಇಲ್ಲ. ಅದಕ್ಕಿಂತ ಚಿಕ್ಕ ಸಂಖ್ಯೆ ಮತ್ತ್ ಹನ್ನೆರಡು ಆಗ್ತಾ ಇದೆ. ನಾಲ್ಕು ಮೂರ್ಲೆ ಹನ್ನೆರಡು, ಹದಿನೈದರಲ್ಲಿ ಹನ್ನೆರಡನ್ನು ಕಳೆದಾಗ ಎಷ್ಟು ಉಳಿತು? ಮೂರು ಉಳಿತು. ಆ ಮೂರು ಶೇಷವನ್ನ ಇಲ್ಲಿ ಇಡ್ತಾ ಇದೀವಿ. ಹಾಗಾಗಿ ಇದ್ರ ಉತ್ತರ ಎಷ್ಟು ಬಂತು? ಮೂವತ್ಮೂರು ಪೂರ್ಣಾಂಕ ಮೂರ್ ನಾಲ್ಕು ಅಂಶ ಅಂತೇಳಿ ಲೆಕ್ಕವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸಿ ಲೆಕ್ಕ, ಏಳು ಗುಣಾಕಾರ ನಾಲ್ಕಕ್ಕೆ ನಾಲ್ಕು, ಛೇದದಲ್ಲಿರುವಂತ ಸಂಖ್ಯೆ, ನಾಲ್ಕು ಎರಡ್ಲೆ ಎಂಟು, ಎಂಟಕ್ಕೊಂದು ಕೂಡಿಸಿದಾಗ ಒಂಬತ್ತಾಯ್ತು. ಈಗ ಏಳು ಗುಣಾಕಾರ ಒಂಬತ್ತು, ಇದನ್ನ ಇದನ್ನು ಗುಣಿಸ್ಬೇಕಾಗಿದೆ. ಏಳು ಒಂಬತ್ತಲೆ ಅರವತ್ಮೂರು, ನಾಲ್ಕಕ್ಕೆ ನಾಲ್ಕು. ಈಗ ಎಷ್ಟಿದೆ? ಅರವತ್ಮೂರು ನಾಲ್ಕಾಂಶ. ಅರವತ್ಮೂರು ನಾಲ್ಕಾಂಶ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಈಗ ಅರವತ್ಮೂರು ನಾಲ್ಕಾಂಶ ಅಂದ್ರೆ ಅರವತ್ಮೂರನ್ನ ನಾಲ್ಕರಲ್ಲೇ ಭಾಗಿಸ್ಬೇಕು. ಭಾಗಿಸಿದಾಗ ನಾಲ್ಕು ಒಂದ್ಲೆ ನಾಲ್ಕು, ಆರರಲ್ಲಿ ನಾಲ್ಕನ್ನು ಕಳೆದಾಗ ಎರಡು ಉಳಿತು. ಇಲ್ಲಿ ಇಪ್ಪತ್ಮೂರು ಇದೆ. ಹಾಗಾಗಿ ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ಮೂರು ಇಲ್ಲ, ನಾಲ್ಕು ಎಷ್ಟಲೆ ನಾಲ್ಕೈದ್ಲೆ ಇಪ್ಪತ್ತು, ಎಷ್ಟು ಉಳಿತು? ಮೂರು ಉಳಿತು. ಹೀಗಾಗಿ ಇದರ ಉತ್ತರ ಎಷ್ಟು ಬಂತು? ಹದಿನೈದು ಪೂರ್ಣಾಂಕ ಮೂರ್ ನಾಲ್ಕು ಅಂಶ. ಎ ಲೆಕ್ಕದ ಉತ್ತರ ಹದಿನೈದು ಪೂರ್ಣಾಂಕ ಮೂರೈದು ಅಂಶ, ಬಿ ಲೆಕ್ಕದ ಉತ್ತರ ಮೂವತ್ಮೂರು ಪೂರ್ಣಾಂಕ ಮೂರ್ ನಾಲ್ಕು ಅಂಶ, ಸಿ ಲೆಕ್ಕದ ಉತ್ತರ ಹದಿನೈದು ಪೂರ್ಣಾಂಕ ಮೂರ್ ನಾಲ್ಕು ಅಂಶ ಅಂತೇಳಿ ಉತ್ತರ ಬಂದಿದೆ. ಈ ಲೆಕ್ಕಗಳನ್ನ ಈ ರೀತಿಯಾಗಿ ಪ್ರತಿಯೊಂದು ಹಂತದಲ್ಲಿ ಈ ರೀತಿಯಾಗಿ ಬಿಡಿಸ್ಬೇಕಂತೇಳಿ ನಾವಿವತ್ತು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. Thank you.